Davanagere Lok Sabha ಕ್ಷೇತ್ರದಲ್ಲಿ ಸಂಸದರಾಗಿರುವಂಥ GM Siddeshwar ಅವರು ಕೂಡ ತಮ್ಮ ಹಕ್ಕನ್ನು ಚಲಾಯಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಪ್ರಮುಖವಾಗಿ ಗಮನಿಸ್ತಾ ಹೋಗೋದಾದರೆ ಬಿಜೆಪಿ ಅಭ್ಯರ್ಥಿ Gayatri Siddeshwar ದಂಪತಿ ವೋಟ್ ಮಾಡಿದ್ದಾರೆ. ದಾವಣಗೆರೆ ಶಾಮನೂರು ಬಸಪ್ಪ ಶಾಲೆಯಲ್ಲಿ ವೋಟಿಂಗ್ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕುಟುಂಬ ಸಹಿತ ಮತಗಟ್ಟೆಗೆ ಆಗಮಿಸಿ ತಮ್ಮ ಹಕ್ಕನ್ನು ಚಲಾವಣೆ ಮಾಡಿದ್ದಾರೆ. ವಿದೇಶದಿಂದ ಗಾಯತ್ರಿ ಮೊಮ್ಮಗ ಮೊಮ್ಮಗಳು ಕೂಡ ಬಂದು ತಮ್ಮ ಹಕ್ಕನ್ನು ಚಲಾಯಿಸಿದ್ದಾರೆ. ಬಿಜೆಪಿ ಅಭ್ಯರ್ಥಿ Gayatri Siddeshwar ಹಾಗೆಯೇ ಅವರ ಪತಿ GM Siddeshwar, ಬಿಜೆಪಿಯ ಹಾಲಿ ಸಂಸದರು GM Siddeshwar ಸದ್ಯ ಇವರು ಬಂದು ತಮ್ಮ ಹಕ್ಕನ್ನು ಚಲಾಯಿಸಿರುವಂಥ ದೃಶ್ಯಾವಳಿಗಳನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ. ದಾವಣಗೆರೆಯ ಮಗನೂರ ಬಸಪ್ಪ ಶಾಲೆಯಲ್ಲಿ ವೋಟಿಂಗ್ ನಡೀತು. Gayatri Siddeshwar ಅವರ ಪತ್ನಿ, ಹಾಲಿ ಸಂಸದರ ಪತ್ನಿ, ಈ ಬಾರಿ ಬಿಜೆಪಿಯವರಿಗೆ ಟಿಕೆಟನ್ನು ಕೊಟ್ಟಿದೆ, ಕಣದಲ್ಲಿದ್ದಾರೆ, ತಮ್ಮ ಹಕ್ಕನ್ನು ಚಲಾಯಿಸಿದ್ದಾರೆ. ದಂಪತಿ ಸಮೇತ ಬಂದು ಮತದಾನ ಮಾಡಿರುವಂಥ ದೃಶ್ಯಾವಳಿಗಳನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ. ದಾವಣಗೆರೆ ಮಗನೂರ ಶಾಲೆಯಲ್ಲಿ, ಮಗನೂರ ಮತಗಟ್ಟೆಯಲ್ಲಿ ಕುಟುಂಬ ಸಮೇತರಾಗಿ ಬಂದು ಆಗಮಿಸಿ ತಮ್ಮ ಹಕ್ಕನ್ನು ಚಲಾಯಿಸಿದರು. ಅಷ್ಟೇ ಅಲ್ಲದೆ ಇಲ್ಲಿ ವಿದೇಶದಲ್ಲಿರುವಂಥ ಮೊಮ್ಮಕ್ಕಳು ಬಂದು ಮತವನ್ನು ಚಲಾಯಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ತಮ್ಮ ಹಕ್ಕನ್ನು ಚಲಾಯಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ವಿದೇಶದಿಂದ ಬಂದು ಹಕ್ಕನ್ನು ಚಲಾಯಿಸಿದ್ದಾರೆ. Gayatri Siddeshwar ಅವರು ಬಿಜೆಪಿ ಅಭ್ಯರ್ಥಿ ಈ ಬಾರಿ ದಾವಣಗೆರೆ ಲೋಕಸಭಾ ಕ್ಷೇತ್ರದಿಂದ Gayatri Siddeshwar ವೋಟ್ ಮಾಡ್ತಾ ಇರುವಂಥ ದೃಶ್ಯಾವಳಿಗಳನ್ನು ನೀವಿಲ್ಲಿ ನೋಡ್ತಾ ಇರಬಹುದು. ದಾವಣಗೆರೆಯ ಮಗನೂರ ಬಸಪ್ಪ ಶಾಲೆಯಲ್ಲಿ ವೋಟಿಂಗ್ ಆಗಿದೆ. ಬಿಜೆಪಿ ಅಭ್ಯರ್ಥಿ Gayatri Siddeshwar ತಮ್ಮ ಹಕ್ಕನ್ನು ಚಲಾಯಿಸಿದ್ದಾರೆ. ಹಾಗೆಯೇ ಬಿಜೆಪಿ ಅಭ್ಯರ್ಥಿ Gayatri Siddeshwar ದಂಪತಿ ಮತದಾನವನ್ನು ಮಾಡಿದ್ದಾರೆ. ನೋಡ್ತಾ ಇರಬಹುದು ದೃಶ್ಯಾವಳಿಗಳಲ್ಲಿ ದಾವಣಗೆರೆಯ ಮಗನೂರ ಬಸಪ್ಪ ಶಾಲೆಯಲ್ಲಿ ಆಗಿರುವಂಥ ವೋಟಿಂಗ್. ಕುಟುಂಬ ಸಹಿತ ಮತಗಟ್ಟೆಗೆ ಬಂದು, ಕುಟುಂಬ ಸಮೇತ ಮತಗಟ್ಟೆಗೆ ಬಂದು ವೋಟಿಂಗ್ ಮಾಡಿರುವಂಥ ದೃಶ್ಯಾವಳಿಗಳನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ಎಲ್ಲೆಲ್ಲೂ ಚುನಾವಣೆ ಕಾವು ರಂಗೇರ್ತಾ ಇದೆ. 14 ಲೋಕಸಭಾ ಕ್ಷೇತ್ರಗಳಲ್ಲಿ ಇವತ್ತು ಎರಡನೇ ಹಂತದ ಮತದಾನ ಶುರುವಾಗಿದೆ. 1 ಗಂಟೆ ಆಯಿತು ವೋಟಿಂಗ್ ಶುರುವಾಗಿ. ಇನ್ನೇನು 1 ಗಂಟೆಗೆ 5 ನಿಮಿಷ ಬಾಕಿ ಇದೆ. ಈಗಾಗಲೇ ಘಟಾನುಘಟಿಗಳು ಬಂದು ಓಟನ್ನು ಮಾಡ್ತಾ ಇದ್ದಾರೆ, ತಮ್ಮ ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ. ದಾವಣಗೆರೆಯ ಮಗನೂರ ಬಸಪ್ಪ ಶಾಲೆಯಲ್ಲಿ GM Siddeshwar ಹಾಲಿ ಸಂಸದರು ವೋಟ್ ಮಾಡಿದರು. ಕುಟುಂಬ ಸಮೇತ ಮತಗಟ್ಟೆಗೆ ಆಗಮಿಸಿ ತಮ್ಮ ಹಕ್ಕನ್ನು ಚಲಾಯಿಸಿದರು.
ಸೈರನ್ ಕೂಗಿದ್ವಲ್ಲ, ಅದ್ರಾಗ ಬಂತು ನೋಡಿದ್ವಿ. ಬರುತ್ತೆ, ನೋಡ್ಬೇಕು ಹಂಗಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.